ಈಗ್ಲೂ ನಾನು ಹಾಟ್ ಅಂಡ್ ಕ್ಯೂಟ್ ಆಗಿಲ್ವಾ? ಆ ತರನೇ. ಅದೆಲ್ಲ ನಂಗ್ ಗೊತ್ತಿಲ್ಲಪ್ಪ, ನಾನೇನು ಹೇಳಲ್ಲ. ನಮ್ ಡೇವಿಡ್ ಸರ್ ಅದೆಲ್ಲ ಹೇಳಕ್ ಕೇಳಿಲ್ಲ. ತುಂಬಾ ನೀಟಾಗಿ ಹೇಳ್ಕೊಡ್ತಾ ಇದ್ರು, ತುಂಬಾ ಸಾಫ್ಟ್ ಆಗಿ ಹೆಂಗೆ ಮಾಡ್ಬೇಕು, this is how you have to handle ಅಂತೆಲ್ಲ ಒಂದು ನೀಟಾಗಿ ಒಂಚೂರು ಹೇಳ್ಕೊಡೋರು. Stunts and all is very new to me. You ask me to give a sexy look, I do it immediately. Oh shit man, I literally sat there. ಯಾರ್ಯಾರು ಬಂದ್ರು ಏನೇನ್ ಹೇಳಿದ್ರು ಏನೂ ಗೊತ್ತಿಲ್ಲ. I cried, cried, cried like hell. After Bigg Boss ಏನಿಲ್ಲ ಅಂದ್ರೂ ಒಂದು 8ರಿಂದ 10 ಸಲ ನನಗೆ ಇದ್ರ ಮೇಲೇನೆ ಮತ್ತೆ ಏಟಾಗಿದೆ. ಅವ್ರು ಬಂದ್ರು ಸಡನ್ ಆಗಿ ಪುಕ ಪುಕ ಅಂತ ಸ್ಟಾರ್ಟ್ ಆಗ್ಬಿಡ್ತು. ಸೊ ನಂದು ಆಗಸ್ಟ್ 10th, ಅವ್ರದ್ದು ಆಗಸ್ಟ್ 10th. So ಯಾರ ಕೇಳಿದ್ರೆ ನೆಕ್ಸ್ಟ್ ಮಾಲಾಶ್ರೀ ಮ್ಯಾಮ್ ಜೊತೆನಲ್ಲಿ ನಂದು ಬರುತ್ತೆ ನೋಡಿ, ಪಕ್ಕದಲ್ಲಿ ಇನ್ನೊಂದು ಕಾಲಮ್ ಬರುತ್ತೆ ಅಂತ. Proud feel, proud feel. And like ಆ ಒಂದು ಪಾತ್ರ ಒಂದ್ ಸ್ವಲ್ಪ ದಿನದ ಮಟ್ಟಕ್ಕಾದ್ರೂ ನನಗೆ ಆ ಯೂನಿಫಾರ್ಮ್ ಹಾಕೊಳ್ಳುವಂತ ಒಂದು ಅವಕಾಶ ಸಿಕ್ತು ಅನ್ನೋದಕ್ಕೆ I am very happy. ತುಂಬಾ ಖುಷಿ ಕೊಡುತ್ತೆ. ಅದಲ್ಲದೆ ಫೈಟಲ್ಲಿ ಜಸ್ಟ್ ಲೈಕ್ that eight ಆಗೋದು ಆಯ್ತಾ, just like that.
Just like that.
It was like ಈ 3 ದಿನ ನಮ್ಗೆ ಫೈಟ್ ಸೀಕ್ವೆನ್ಸ್ ಇತ್ತು ಅಂತಂದ್ರೆ 30 ಕಡೆ ಏಟ್ ಆಗಿರೋದು. ಹಿಂಗ ಹಿಂಗಂತ ಹಿಂಗ ಅನ್ನೋಷ್ಟೊತ್ತಿಗೆ ಇಲ್ಲೊಂದ್ ಕಡೆ ಊದ್ಕೊಂಡಿರುತ್ತೆ, ಹಿಂಗ್ ಹಿಂಗ ಅನ್ನೋಷ್ಟೊತ್ತಿಗೆ ಪ್ರಾಕ್ಟೀಸ್ ಅಲ್ಲೇ ಸ್ಪಾಟ್ ಅಲ್ಲಿ ಏನ್ ಪ್ರಾಕ್ಟೀಸ್ ಮಾಡ್ತಿರ್ತೀವಿ, ಬೆರ್ಲಿ ಹಿಂಗಾಗೋಗಿರುತ್ತೆ ಕಾಲು. Oh shit, I can't forget last sequence of the ಇದು ಆಯ್ತಾ ಫೈಟು. ನಂದು ಬಿಗ್ ಬಾಸ್ ಅಲ್ಲಿ ಲಿಗಮೆಂಟ್ ಟೇರ್ ಆಗಿದೆ ಕಾಲು. ಸೊ ಅದು ಇನ್ನು ಕಂಪ್ಲೀಟ್ ರಿಕವರ್ ಆಗಿಲ್ಲ. The last day of the sequence ಒಂದೇ ಒಂದು ಕಿಕ್ ಮಾಡಬೇಕು. ಸೊ I told that ಇಲ್ಲಪ್ಪ ನನ್ಗಿದು ಕಷ್ಟ ಆಗತ್ತೆ ಅಂತ ಅಂದ್ಬಿಟ್ಟು ತುಂಬಾ ಲೈಟ್ ಆಗಿನೇ ಹೇಳಿದ್ದೆ. ಅವರು ಅದನ್ನ ಕನ್ಸಿಡರ್ ಮಾಡಿದ್ರು, ಲೈಟ್ ಆಗಿನೇ ಇಟ್ರು. ಜಸ್ಟ್ ಅಂದ್ರೆ ಇವಾಗ this is my left leg, ಹಿಂಗ್ ಹಿಂಗ್ ಕಾಲಿಟ್ಟು ಇಷ್ಟೇ ಒಂದ್ ಹಿಂಗ್ ಕಿಕ್ ಮಾಡ್ಬೇಕು, ಇಷ್ಟೇ ಅರ್ಧನೇ, ಜಸ್ಟ್ ಹಿಂಗ್ ಅಡ್ಡ ಹಾಕೋದಕ್ಕೆ ಕಿಕ್ ಮಾಡ್ಬೇಕಾಯ್ತಾ.
Pressure ಕೊಟ್ಟು.
ಇಲ್ಲಿ ನನ್ ಲಿಗಮೆಂಟ್ ಟೇರ್ ಆಗಿದ್ದೆಲ್ಲ ಹಿಂಗಾಗ್ಬಿಡ್ತು. Oh shit man, I literally sat there. ಯಾರ್ಯಾರು ಬಂದ್ರು ಏನೇನ್ ಹೇಳಿದ್ರು ಏನೂ ಗೊತ್ತಿಲ್ಲ. I cried, cried, cried like hell. ಕಾಲ್ ಅಂದ್ರೆ ಈ ಬೋನ್ ಇದೆಯಲ್ಲ, ಸೊ ಇದು ಹಿಂಗ್ ಟರ್ನ್ ಆಗ್ಬಿಡ್ತು ನನಗೆ. ಇದ್ರ ಮೇಲೆ ಪ್ರೆಷರ್ ಇಟ್ಟು ಹಿಂಗ್ ಲಿಫ್ಟ್ ಮಾಡ್ಬೇಕಾದ್ರೆ ಇದು ಹಿಂಗ್ ಟರ್ನ್ ಆಗ್ಬಿಡ್ತು. I cried like hell. Last shot ಮಾಡ್ಲೇಬೇಕು, ಅದಿಲ್ಲದೆ ಏನು ಮಾಡಕ್ ಆಗ್ತಾ ಇಲ್ಲ. ಅಂಡ್ ಪಾಪ ಯಾರ್ಯಾರು ಅಂತ ನಂಗೆ ನೆನಪಿಲ್ಲ. ನಾಗೇಶ್ ಸರ್ ಮಾತ್ರ he gave me quick massage. ಅದಾದ್ಮೇಲೆ ನಮ್ಮ ಫೋಟೋಗ್ರಾಫರ್ ಅಣ್ಣ, I think he is not there, I mean ನಮ್ಮನ್ನೆಲ್ಲ ಅಗಲಿದ್ದಾರೆ ಅವರು ಇವಾಗ, he is not there. So ಅವರೊಬ್ರು, and I remember one more person, ನಂಗೆ ಹೆಸರು ನೆನಪಿಲ್ಲ. They pampered me like a baby. ಎಷ್ಟು ಖುಷಿ ಆಗತ್ತೆ ಅಂತಂದ್ರೆ ಆ ಥರ ಟೀಮ್ ನಮ್ಮ ಜೊತೆನಲ್ಲಿ ಇದ್ರೆ.
Anybody like ಅಲ್ಲಿ ಏನ್ ಆಗ್ತಿದೆ ಅಂತಾನೆ ಗೊತ್ತಿಲ್ಲ, but like anybody would feel happy and glad. ಆವತ್ತಿನ ದಿನ ಅವರೆಲ್ಲರೂ ಇದ್ರು. And at the same time ನನಗೂ ಕೂಡ ಅದನ್ನ ಕಂಪ್ಲೀಟ್ ಮಾಡ್ಬೇಕಂತಿತ್ತು. ಲಾಸ್ಟಲ್ಲಿ ಆ ಪೇಯ್ನ್ ಅಲ್ಲೇನೆ ಅಂದ್ರೆ ಜೀಪ್ ಒಂದ್ ನಿಲ್ಸಿದ್ರು. ಸೊ ಅದ್ರ ಸಪೋರ್ಟ್ ತಗೊಂಡು ಸ್ವಲ್ಪನೇ ಕಾಲ್ ಲಿಫ್ಟ್ ಮಾಡಿ we had to finish that. But I can't forget that, because ಇದಕ್ ಮುಂಚೆನೂ ಸ್ಟೇಜ್ಗಳಲ್ಲೆಲ್ಲ ಆಗಿದೆ. ಅಂದ್ರೆ ನಾ ಏನೋ ಒಂದ್ ಸಣ್ಣ ಪುಟ್ಟ ಜಂಪ್ ಮಾಡ್ಬೇಕಾದ್ರೆ ಬಿದ್ದಿದ್ದೀನಿ. ಇದಾದ್ಮೇಲೆ it has given me, after Bigg Boss ಏನಿಲ್ಲ ಅಂದ್ರೂ ಒಂದು 8ರಿಂದ 10 ಸಲ ನನಗೆ ಇದ್ರ ಮೇಲೇನೆ ಮತ್ತೆ ಏಟಾಗಿದೆ.
After Bigg Boss incidents.
So because I am continuously going round, rest ಸಿಗ್ಲಿಲ್ಲ ಆ್ಯಂಡ್ ಕೆಲಸಗಳನ್ನ ಮಾಡ್ತಾನೆ ಇದ್ದೀವಿ. ಸೊ ಆ ಕಾರಣಕ್ಕೆ ಅದು ಕಂಪ್ಲೀಟ್ಲಿ ಫುಲ್ಲಿ ರಿಕವರ್ ಆಗಿಲ್ಲ. ಬಟ್ ಈ ಒಂದು ಇನ್ಸಿಡೆಂಟ್ಸ್ ಮಾತ್ರ ನನಗೆ ಸಿಕ್ಕಾಪಟ್ಟೆ ಲೈಕ್ ಏನೋ ಒಂಥರ ಖುಷಿನೂ ಹೌದು. I was happy that like there are so many people to take care at the moment. And ನನ್ನ ಶೂಸ್, ಆ ಯೂನಿಫಾರ್ಮ್ ಶೂಸ್ ಎಲ್ಲ ಐತಲ್ಲ, I don't know, ಇವರೇ ಯಾರೋ ಇರ್ಬೇಕು, ನಾಗೇಶ್ ಸರ್ ಯಾರೋ ಇರಬೇಕು, they didn't mind. Shoes ಬಿಚ್ಚಿದ್ದಾರೆ, socks ತೆಗೆದು ನೀಟಾಗಿ ಕಾಲ್ ನನಗೆ ರಿಲ್ಯಾಕ್ಸ್ ಮಾಡಿ ಮಸಾಜ್ ಮಾಡಿ, gave me water. I don't know what all they gave me, but they made me comfortable. ಅದು ಒಂದು ಇನ್ಸಿಡೆನ್ಸ್ ಮಾತ್ರ ನನಗೆ it felt like ತುಂಬ heavy. I cried like hell. Pain ಏನೂ ಮಾಡೋಕ್ಕಾಗ್ತಾ ಇಲ್ಲ. ಸಚ್ ಆ ಸಣ್ಣ ವಿಷಯಕ್ಕೆ ಹಿಂಗಾಯ್ತಲ್ಲ ಅನ್ನೋದು ನನಗೆ ಸ್ವಲ್ಪ ಜಾಸ್ತಿ ಇದಾಗತ್ತೆ.
ಅದ್ರ ಜೊತೆಗೆ ಈ ಫಿಲ್ಮ್ ಅಲ್ಲಿ Malashree ಮ್ಯಾಮ್ ಇದಾರೆ. ಮ್ಯಾಮ್ ಜೊತೆ ವರ್ಕ್ ಮಾಡೋದು, ಅವ್ರ ಜೊತೆಗೆ ಏನಾದ್ರು ಸೀನ್ಸ್ ಇದೆಯಾ?
Very much, very much, very much. ಅಂದ್ರೆ ಇದೇ ಈ 3 ದಿನದಲ್ಲೇನೆ ಅವರು ಕಾಣಿಸ್ಕೊಂಡಿದ್ದು ನಮ್ಗೆ.
ಕ್ಲೈಮ್ಯಾಕ್ಸ್ ಸೀನ್ಗಳಲ್ಲಿ.
ಅದೆಲ್ಲ ಹೇಳಕ್ಕಾಗಲ್ಲ, ಎಲ್ಲ ಇವಾಗ್ಲೇ ಹೇಳ್ಬಿಟ್ರೆ ನಿಮಗೆ ನೀವ್ ಯಾವಾಗ ಸಿನಿಮಾ ನೋಡೋದ್ ಮತ್ತೆ ಸಿನಿಮಾದಲ್ಲಿ ನೋಡಕ್ ಏನಿರುತ್ತೆ?
ಓಕೆ, ಅಲ್ಲ, ಜಸ್ಟ್ ಸ್ವಲ್ಪ ಸ್ವಲ್ಪ.
ಇಲ್ಲ ಇಲ್ಲ, ಅದೆಲ್ಲ ಹೇಳಕ್ಕಾಗಲ್ಲ. ಬಟ್ ಆ 3 ದಿನದಲ್ಲಿ ಅವ್ರಿದ್ರು. ಅಲ್ಲಿವರೆಗೂ ದಾಮ್ ಧೂಮ್ ಅಂತ ಏನೇನೋ ಮಾಡ್ತಾ ಇದ್ವಿ ಆಯ್ತಾ. ಅವ್ರು ಬಂದ್ರು ಸಡನ್ ಆಗಿ ಪುಕ ಪುಕ ಅಂತ ಸ್ಟಾರ್ಟ್ ಆಗ್ಬಿಡ್ತು. This happens. And like ನಾನು ಕಿಶನ್ ಅವ್ರ ಆರ ಎಷ್ಟು ಚೆನ್ನಾಗಿದೆ ಅಲ್ಲ, ಅವ್ರು ಬಂದ ತಕ್ಷಣ ಹಿಂಗ್ ಹಿಂಗ್ ಅಂದ್ ಹಿಂಗ್ ಕಾಲು ಹಿಂಗ್ ಅಂದ್ರು. ಆ ಹಳೆ ಫಿಲ್ಮ್ಗಳಲ್ಲಿ ಇದ್ದಿದ್ ಶಾರ್ಟ್ಸ್ ಎಲ್ಲ ಪಟ್ ಪಟ ಅಂತ ಕಣ್ಮುಂದೆ ಬಂದೋಗ್ಬಿಡ್ತು. ಅಂಡ್ I'm like, ಹಾ ಓಕೆ, ನಾನು ಇವಾಗ ಯೂನಿಫಾರ್ಮ್ ಅಲ್ಲಿ ಇದ್ದೀನಿ, so I am doing the same ಅಂತ ಅವ್ರನ್ನ ಆಹ್ವಾನ ಮಾಡ್ಕೊಂಡಿದ್ದೆ ನಾನು. ಆ ಹಳೆ ಫಿಲ್ಮ್ಸ್ ಅಲ್ಲಿ ಇದ್ದಿದ್ ಶಾರ್ಟ್ಸ್ನೆಲ್ಲ ಆಹ್ವಾನ ಮಾಡ್ಕೊಂಡು ಅವ್ರ ಜೊತೆ ಒಂದು ವಾಕ್ ಮಾಡೋದಿತ್ತು ನಮ್ಗೆ, ಓಕೆನಾ. ಸೊ ಲೈಕ್ ವೆರಿ ಹ್ಯಾಪಿ, ನಾನು ಕಿಶನ್ ಇಬ್ರು. ಸೊ ಅವ್ರ ಮಧ್ಯದಲ್ಲಿ ಇರ್ತಾರೆ, ನಾವು ಹಿಂದೆ ಇರ್ತೀವಿ, ಸ್ಪ್ಲಿಟ್ ಆಗ್ತೀವಿ, ಓಕೆನಾ. That was a very happening happy moment. ತುಂಬಾ ಖುಷಿ ಕೊಟ್ಟಂಥದ್ದು. Because one thing I want to tell about ma'am is like, ಯಾವಾಗ್ಲೂ ನಾನು ಸಣ್ಣ ವಯಸ್ಸಿಂದನು, because I always wanted to be an actress, date of birth ನೋಡಿಕೊಂಡು ವಿಶ್ ಮಾಡೋದು ಅಥವಾ ಕಂಪೇರ್ ಮಾಡೋದು, ನಾನು ಇವ್ರ ಥರ ಆಗ್ತೀನಿ ಅನ್ನೋದು. When I was really very young, I don't remember the newspaper ಯಾವುದು ಅಂತ, ಬಟ್ ಅದ್ರಲ್ಲೊಂದು ಕಾಲಮ್ ಬರೋದು, ಇವತ್ತು ಇವ್ರ ಬರ್ತ್ಡೇ, ಅದ್ರ ಕೆಳಗಡೆ ಅವ್ರ ಡೀಟೇಲ್ಸ್ ಇರುತ್ತೆ. So August 10th is her birthday, so we share the same birth date. So ನಂದು ಆಗಸ್ಟ್ 10th, ಅವ್ರದ್ದು ಆಗಸ್ಟ್ 10th. So ಯಾರ ಕೇಳಿದ್ರೆ ನೆಕ್ಸ್ಟ್ ಮಾಲಾಶ್ರೀ ಮ್ಯಾಮ್ ಜೊತೆನಲ್ಲಿ ನಂದು ಬರುತ್ತೆ ನೋಡಿ, ಪಕ್ಕದಲ್ಲಿ ಇನ್ನೊಂದು ಕಾಲಮ್ ಬರುತ್ತೆ ಅಂತ.
ಸೊ ಅದನ್ನ ತುಂಬಾ ಹೇಳ್ತಾ ಇದ್ದೆ ನಾನು. ಅಂಡ್ ಅದಲ್ಲದೆ ಒಂದೇ ದಿನ ಎರಡೆರಡು ಕಡೆ ಶೂಟಿಂಗ್ ಮಾಡ್ತಾ ಇದ್ದಾಗ they used to compare serial ಅಲ್ಲಿ ಎಲ್ಲ ಅವ್ರು ಕಂಪೇರ್ ಮಾಡ್ತಿದ್ರು, ಮಾಲಾಶ್ರೀ ಮ್ಯಾಮ್ ಈ ತರ ಶೂಟ್ ಮಾಡ್ತಾ ಇದ್ರಂತೆ, ಒಂದೇ ದಿನದಲ್ಲಿ ಎರಡ್ ಕಡೆ ಮೂರ್ ಕಡೆ ಆ ತರ ಶೂಟ್ ಮಾಡ್ತಾ ಇದ್ರಂತೆ ಅಂತ. There's friend of mine, Kriti ಅಂತ, ಲೈಕ್ ನಾವು ಬಳ್ಳಿ ಪಾತ್ರ ಮಾಡಿದ್ರು ಮಂಗಳಗೌರಿ. She used to always tell, "Serial Malashree ನೀನು, ಸೀರಿಯಲ್ ಮಾಲಾಶ್ರೀ ನೀನು" ಅಂತ ಅಂದ್ಬಿಟ್ಟು. That and all was like big time inspiration. And ನಾನು ಅವ್ರನ್ನ ನೋಡ್ಬೇಕಾದ್ರೆ I forgot who I am totally, and at least ಅವ್ರು ಏನ್ ಮಾಡ್ತಾ ಇದಾರೋ ಅದ್ರಲ್ಲಿ ಒಂದು 20% ಮಾಡ್ಬೇಕು ನಾವು. Stunts and all is very new to me. You ask me to give a sexy look, I do it immediately, ಆಯ್ತಾ? That's pretty easy for me. But stunts ಅಂತ ಬಂದಾಗ ಅದಕ್ಕೆ ಬೇಕಾಗಿರುವಂತ ಒಂದು ವಿಷಯಗಳಿರತ್ತೆ, ಅದಕ್ಕೆ ಬೇಕಾಗಿರುವಂತ ಒಂದು ಪ್ರಿಪ್ರೇಷನ್ಸ್ ಬೇಕಾಗತ್ತೆ. So I am like very new to this. Yes, I will definitely do it better in the coming days, ಅಥವಾ ಇನ್ನೊಂಚೂರು ಜಾಸ್ತಿ ಪ್ರಾಕ್ಟೀಸು ಟೈಮು ತಗೊಂಡು ಮಾಡುವಂಥ ಅವಕಾಶ ನನಗೆ ಸಿಗ್ಲಿ ಅಂತ I myself pray. ಯಾಕಂತಂದ್ರೆ that has so much of importance. Fight, chase, ಈ ಥರ ಸೀಕ್ವೆನ್ಸಸ್ ಸಿನಿಮಾದಲ್ಲಿ ತುಂಬಾ ಪ್ರಮುಖ ಪಾತ್ರನ, I mean, ಆ ಒಂದು ಡ್ಯೂರೇಷನು ತುಂಬಾ ಮುಖ್ಯ ಆಗಿರುತ್ತೆ. So I badly want to be involved in that in future. ಯಾವುದೇ ಫಿಲ್ಮ್ಸ್ ಬಂದ್ರು ಓಕೆ, ಆಕ್ಷನ್ ಸೀಕ್ವೆನ್ಸ್ ಅಲ್ಲಿ ನಾನು ಇರ್ಬೇಕು ಅನ್ನೋದೊಂದು ಒಂದು ಆಸೆನ ಹುಟ್ಟಿಸಿದೆ ಪೆನ್ ಡ್ರೈವ್.
ಈ ಒಂದು ಪೆನ್ ಡ್ರೈವ್ಗೆ ಆಕ್ಷನ್ ಸೀಕ್ವೆನ್ಸ್ಗೆ ಆನ್ ಅಲ್ಲೇ ಹೋಗಿ ಪ್ರಾಕ್ಟೀಸ್ ಮಾಡ್ತಿದ್ರ ಮನೆಯಲ್ಲಿ ಅಥವಾ ಏನಾದ್ರು ಕ್ಲಾಸಸ್ ಎಂತಾನು ಮಾಡಿಲ್ಲ?
ಎಂತದಿಲ್ಲ, ಎಂತದಿಲ್ಲ, ನಾನು ಅದನ್ನೇ ಹೇಳ್ತಿರೋದು.
ಏನು ಮಾಡಿ
ಡಾನ್ಸ್ ಅಂತ ಅಂದ್ರೂ ನಾವು ಒಂದಿನ ಎರಡು ದಿನ ಆದ್ರೂ we will get time practice ಮಾಡ್ಕೊಳ್ಳೋದಕ್ಕೆ, ಅಂಡ್ ಡೇಟ್ ಏನೋ ಫಿಕ್ಸ್ ಆಗಿರುತ್ತೆ, ಪಟ್ ಅಂತ ಹೋಗಿ.
ರಿಹರ್ಸಲ್ಗೆ.
ಇದು ಕಂಟಿನ್ಯೂಸ್ ನಾವು ಶೂಟ್ ಮಾಡ್ತಾನೆ ಇದ್ವಿ, ಓಕೆನಾ? This was pretty fast actually. ಈ ಇದ್ರದ್ದು ಶೂಟಿಂಗ್ ತುಂಬಾ ಫಾಸ್ಟ್ ಆಗಿ ನಡೀತು. ಸೊ ಈ ಫಾಸ್ಟ್ ಆಗಿ ನಡೀತಾ ಇದ್ದಿದ್ ಮಧ್ಯದಲ್ಲಿ ಫೈಟ್ ಸೀಕ್ವೆನ್ಸ್ ಯಾವಾಗ, ಸಾಂಗ್ ಸೀಕ್ವೆನ್ಸ್ ಯಾವಾಗ ಅಂತ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಸೊ ಕೊಟ್ಟಿದ್ರು ಪಾಪ, ಎಲ್ಲ ಲಿಸ್ಟ್ ಎಲ್ಲ ಚೆನ್ನಾಗೇ ಕೊಟ್ಟಿದ್ರು. ಅಂದ್ರೆ every day we are going and shooting ನ, ಹಾ ಓಕೆ, ಇದೇ ಇರುತ್ತೆ ಪ್ಯಾಟರ್ನ್, ಫಿಕ್ಸ್ ಹೋಗೋದು. ಆಮೇಲೆ ನೆಕ್ಸ್ಟ್ ಲೊಕೇಶನ್ ಚೇಂಜ್ ಆಗುತ್ತಲ್ಲ, ಆಗ ಗೊತ್ತಾಗುತ್ತೆ, ಓಹೋ, ಇದು ಇಲ್ಲಿಂದ ಇಲ್ಲಿಗೆ ಅಂತ. ಅಂಡ್ ಮಧ್ಯದಲ್ಲಿ ನಮಗೆ ಸಮಯ ಇರಲಿಲ್ಲ. ಮಧ್ಯದಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳೋದಕ್ಕೆ, ಹೋಗಿ ಸೆಷನ್ಸ್ ಅಟೆಂಡ್ ಮಾಡೋದಕ್ಕೆ ಯಾವುದಕ್ಕೂ ಸಮಯ ಇರಲಿಲ್ಲ. I think Kishan ಅವ್ರಿಗೆ ಸ್ವಲ್ಪ ಜಂಪ್ ಅದಿದೆಲ್ಲ ಚೆನ್ನಾಗಿ ಮಾಡಕ್ ಗೊತ್ತಿರೋದ್ರಿಂದ it was easy for him, and he looks very manly in the film. ತುಂಬಾ ಚೆನ್ನಾಗಿ ಕಾಣಿಸ್ತಾರೆ, ಫೈಟಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. So for me it was like, ಹಾ ನೋಡ್ತೀನಿ ನೋಡ್ತೀನಿ, ಹಾ ಮಾಡ್ತೀನಿ ಮಾಡ್ತೀನಿ, ಸರ್ ಇದು ಓಕೆನಾ, ಸರ್ ಇದು ಓಕೆನಾ ಅಂತ. ಬಟ್ ಯಾ, ಥ್ರಿಲ್ಲರ್ ಮಂಜು ಸರ್ ನನಗೆ ತುಂಬಾ ನೀಟಾಗಿ ಹೇಳ್ಕೊಡ್ತಾ ಇದ್ರು, ತುಂಬಾ ಸಾಫ್ಟ್ ಆಗಿ ಹೆಂಗೆ ಮಾಡಬೇಕು, this is how you have to handle ಅಂತೆಲ್ಲ ಒಂದು ನೀಟಾಗಿ ಒಂಚೂರು ಹೇಳ್ಕೊಡೋರು. ಅಂಡ್ ಯಾ, ಲೈಟಾಗಿ ಒಂಚೂರು ಅಪ್ರಿಸಿಯೇಷನ್ ಬರ್ತಿತ್ತು, ಓಕೆ, ಅಟ್ಲೀಸ್ಟ್ ಫಸ್ಟ್ ಟೈಮ್ ಇಷ್ಟು ಮಾಡ್ತಿದ್ದೀರಲ್ಲ, ಇದೇ ದೊಡ್ಡ ವಿಷಯ ಬಿಡಿ ಅಂತ ಅನ್ಬಿಟ್ಟು ಅನ್ಕೊಂಡು, ಇಷ್ಟು ಜನ ನೋಡಿರಲ್ಲ ಇವರು ಅಂತ ಅನ್ಕೊಂಡು. ಸೊ ಸಣ್ಣ appreciation also like makes us feel to do more. So ಅದೇ ಆಗಿದ್ದಿಲ್ಲಿ.
ಮಾಲಾಶ್ರೀ ಮ್ಯಾಮಿಂದ ಏನಾದ್ರು ಅಪ್ರಿಸಿಯೇಷನ್ ಬಂತ ಕೇಳ್ಬೇಕಾದ್ರೆ, ಅಥವಾ ಏನಾದ್ರು ಅವ್ರ ಸ್ಟೋರಿ ಏನಾದ್ರು?
ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ ಟೈಮಲ್ಲಿ?
ಇಲ್ಲ, ನಮ್ಗೆ ಮಾತಾಡಕ್ ಸಿಕ್ಕಿದ್ ತುಂಬಾ ಕಡಿಮೆ. ಅಂಡ್ ಸಿಕ್ಕಿದ ಸಮಯದಲ್ಲೆಲ್ಲ ನಾವು ಸಿನಿಮಾದ ಆ ಸ್ಪಾಟ್ ಅಲ್ಲಿ ಏನ್ ಮಾಡ್ತಾ ಇದ್ವಿ ಅನ್ನೋದ್ರ ಬಗ್ಗೆನೇ ಡಿಸ್ಕಷನ್ ಆಗ್ತಿತ್ತು. ಸೊ ಪರ್ಸನಲ್ ಡಿಸ್ಕಷನ್ಸ್ ಯಾವ್ದು ಜಾಸ್ತಿ ಆಗಿಲ್ಲ. I have just told her that ನನ್ನ ಬರ್ತ್ಡೇ ನಿಮ್ birthday same to same same pinch ಅಂತ ಅಷ್ಟೇ, ಇನ್ನೇನಿಲ್ಲ, ಅಷ್ಟೇ ನಂಗೆ ಕನ್ವೆ ಮಾಡೋಕ್ಕಾಗಿದ್ದು.
ಅವ್ರ ರಿಯಾಕ್ಷನ್ ಏನಿತ್ತು
That's very sweet ಅಂತ. She is very sweet indeed. Like ಏನೋ ತುಂಬಾ ಚೆನ್ನಾಗಿ ಎಲ್ಲರನ್ನೂ ಟ್ರೀಟ್ ಮಾಡ್ತಾರೆ. ಅಂಡ್ ತುಂಬಾ ಖುಷಿ ಆಗುತ್ತೆ ಅವರೆಲ್ಲ ಮಾತಾಡ್ಬೇಕಾದ್ರೆ. ತುಂಬಾ ಬ್ಯೂಟಿಫುಲ್ ಆಗಿ ಮಾತಾಡ್ತಾರೆ ಅಂಡ್ ಕೇರಿಂಗ್ ಆಗಿ ಮಾತಾಡ್ತಾರೆ. ಅದೆಲ್ಲ ಒಂಥರ ತುಂಬಾ ಖುಷಿ. ಅಂದ್ರೆ it's literally like ಅವರೆಲ್ಲ ನಮ್ಮನ್ನ ಮಾತಾಡಿಸ್ತಾರ ಅನ್ನೋದೇನೆ ನನ್ನಲ್ಲಿ ಇದ್ದಿದ್ feeling.
ಅವಾಗ?
So that has come to live ಅಲ್ಲ. ಅಂಡ್ ನಾವ್ ಏನ್ ಸುಮ್ನೆ ಇದು ಒಂದ್ ಮಾತು ಹೇಳ್ತಾರಲ್ಲ, don't judge a book by its cover ಅಂತ. ಸೊ you never know ಯಾವ ಪರ್ಸನ್ ನಿಮ್ಮನ್ನ ಯಾವ ರೀತಿ ಹೇಗೆ ಎಲ್ಲಿ ಮಾತಾಡಿಸ್ತಾರೆ ಅನ್ನೋದು. You will never know. I should always think positive ಅನ್ನೋದು ಅದಕ್ಕೆ ಅಷ್ಟೇ.
ಹೇಗಿಲ್ ರಗಡ್ ಲುಕ್ ಅಲ್ಲಿ ಕಾಣಿಸ್ಕೊಂಡಿದ್ದೀರೋ ಅಷ್ಟೇ ಹಾಟ್ ಆಗಿ ಕಾಣಿಸ್ಕೊಂಡಿದ್ದೀರಾ. ಅದ್ರ ಬಗ್ಗೆ
ಅದೆಲ್ಲ ನಂಗ್ ಗೊತ್ತಿಲ್ಲಪ್ಪ, ನಾನೇನು ಹೇಳಲ್ಲ. ನಮ್ ಡೇವಿಡ್ ಸರ್ ಅದೆಲ್ಲ ಹೇಳಕ್ ಕೇಳಿಲ್ಲ, ಯಾರಿಗೂ ಗೊತ್ತಿಲ್ಲ ಅದು.
ಯಾರಿಗೂ ಗೊತ್ತಿಲ್ಲ, ನಮಗ್ ಗೊತ್ತಾಯ್ತಲ್ಲ.
ಮತ್ತೆ ನೀವು ಪ್ರಶ್ನೆ ಕೇಳ್ತಿದ್ದೀರಾ ಅಂದ್ರೆ ನಿಮಗ್ ಗೊತ್ತಾಗಿರುತ್ತೆ.
ಅದಕ್ಕೇನೆ ಹೇಗೆ
ಹೆಂಗ್ ಕಾಣಿಸ್ಕೋಬೇಕು, ಹೆಂಗ್ ಕಾಣಿಸ್ಕೋಬೇಕು ನಿಮ್ ಪ್ರಕಾರ?
ಹಾಟ್ ಆಗಿ ಕಾಣಿಸ್ಕೊಂತಿದ್ದೀರಲ್ಲ,
ಈಗ್ಲೂ ನಾನು ಹಾಟ್ ಅಂಡ್ ಕ್ಯೂಟ್ ಆಗಿಲ್ವಾ?
ಆಫ್ ಕೋರ್ಸ್ ಅದೇ ತರ ಇದಕ್ಕಿಂತ ಇನ್ನ ಬ್ಯೂಟಿಯಾಗಿ ಕಾಣಿಸ್ಕೊಂಡಿದ್ದೀರಾ?
ಆ ತರನೇ ಕಾಣಿಸ್ಕೊಂಡಿದ್ದೀನಿ ಅಷ್ಟೇ. ಅದು beauty is in the eye of the beholder, you know. ಅದ್ ನೋಡ್ದವ್ರು ಹೇಳ್ಬೇಕು, ಹೌದು ತನಿಷಾ ಬ್ಯೂಟಿಫುಲ್ ಆಗಿ ಕಾಣಿಸ್ಕೊಂಡಿದ್ದಾರೆ ಅಂತ, ಇಲ್ಲ ಓಕೆ ಓಕೆ ಕಾಣಿಸ್ತಾ ಇದಾರೆ ಅಂತ ಅವ್ರು ನೀವು ನೋಡ್ದವ್ರು ಹೇಳ್ಬೇಕು.